ಕುರಿ ಸೇವೆ ಹರಿ ಸೇವೆ ಅಂತ ಈ ಬುತ್ತಿ ಹಿಡಿದಾಗ್ಲೇ ನನಗೆ ತಿಳಿಯಿತು ನಾನು ಕಲ್ತಿದ್ದರ ನಿಜದ ಅರ್ಥ ಏನು ಅಂತ. ಇರ್ಲಿ, ಬೀರ ಹಸಿದಿರ್ಬೇಕು, ಬೇಗ ಹೋಗಿ ಅವನಿಗೆ ಬುತ್ತಿ ಕೊಟ್ಟು ಬರಬೇಕು.
ಹೋ ಹೋ, ನನ್ನ ಲಕ್ಷ್ಮಿ ಇಲ್ಲೇ ಇದ್ದಾಳೆ. ಮಾಂತ್ರಿಕಗಳನ್ನು ಹೊತ್ತೊಯ್ಯುವ ಮುನ್ನ ನಾನಿವಳ ಶೀಲ ಕದಿಯಲೇಬೇಕು. ಲಕ್ಷ್ಮಿ ನಿಲ್ಲು.
ಯಾರವರು?
ನಾನು ಯಾರನ್ನು ತಮಗೆ ಹೇಳಿ ಪರಿಚಯಿಸುವ ಅವಶ್ಯಕತೆ ಇಲ್ಲ. ಬಹುದಿನದ ಕಾಮದಿಂದ ಕಂಗೆಟ್ಟು, ತೃಷೆಯ ಹಸಿವಿಗಾಗಿ ಹದಿಗೆಟ್ಟು, ನಿನ್ನ ತುಂಬಿದ ಬುತ್ತಿಂಡು ಹಸು ನೀಗಿಸಿಕೊಳ್ಳಲು ಬಂದಿರುವೆ.
ಏಯ್, ಈ ಕಾಡಿನಲ್ಲಿ ನೀನ್ ಯಾಕೆ ಕಾಲಿಟ್ಟಿಯೋ ಅಧಮ? ಈ ಬುತ್ತಿ ನನ್ನ ಗಂಡನಿಗೆ ಮಾತ್ರ ಮೀಸಲು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗ್ಬಿಡು.
ಮನೆಗೆ ಹಸಿದು ಬಂದ ಭಿಕ್ಷುಕ ಉಂಡು ಹಸಿವು ನೀಗಿಸಿಕೊಳ್ಳದೆ ಹಾಗೆ ಹಿಂದಿರುಗೋಣೆ? ಚಚ, ಸಾಧ್ಯವಿಲ್ಲ. ಉಂಡು ಹಸಿವು ನೀಗಿಸಿಕೊಂಡು ಹೋಗುವುದೇ ಅವನ ಗುರಿ. ಯಾಕಂದರೆ ಈ ಬುತ್ತಿ ನಿನ್ನ ಗಂಡಲಿಗೆ ಮೀಸಲಿಟ್ಟಿದ್ದು ಅಲ್ಲ, ಅವನಿನ್ನು ನಿನ್ನ ಕೊರಳಿಗೆ ತಾಳಿನೂ ಕಟ್ಟಿಲ್ಲ. ಅದನ್ನು ನಾನೇ ಉಂಡು ತೀರುವೆ. ಬಾರ ಬಾ.
ಏಯ್! ನನ್ನ ಗಂಡ ನನ್ನ ಕೊರಳಿಗೆ ತಾಳಿ ಕಟ್ಟುವ ಸಮಯ ಸಮೀಪ ಬಂದಿದೆ. ಯಾಕೆ ಗೊತ್ತಾ? ನನ್ನ ಮಾವನ ಆಜ್ಞೆಗಾಗಿ ತಡೆದು ನಿಂತಿದೆ. ಯಾಕಂದ್ರೆ ನಿಮ್ಮಂತ ಪಾಪಗಳ ಪಾಪದ ಕೊಡ ತುಂಬಿ ತುಳುಕಬೇಕಾಗಿದೆ. ನಿಮ್ಮಂತ ರಾಕ್ಷಸರ ಅಂತ್ಯ ಆಗಬೇಕಾಗಿದೆ. ನಮ್ಮ ಮನೆಯವರಿಂದ ರಣಕಹಳೆ ಊದ್ಬೇಕಾಗಿದೆ.
ಅಂತ ಯುದ್ಧದ ಪ್ರಾರಂಭದ ಬುದ್ಧಿ ನನ್ನಿಂದ ತಯಾರಾಗುವಾಗ ಅವರಲ್ಲಿಂದ ಓದಬೇಕು ರಣಕಹಳೆ. ಇವನ ಛಲದಂಕಮಲ್ಲ.
ಛಲದಂಕ ಮಲ್ಲ ಅಂತ ನನ್ನ ತಂದೆಯಿಂದ ಸವಾಲನ್ನ ಸ್ವೀಕರಿಸಿ ಸೂಳೆ ಆಗಿರುವ ನಿನ್ನ ತಂಗಿಯನ್ನ ಶಶಿಧರನಿಗೆ ಕೊಟ್ಟು ಮದುವೆ ಮಾಡಿ ದೇವರಂತಿದ್ದ ನನ್ನ ಮಾವನನ್ನ ಮನೆ ಬಿಟ್ಟು ಹೊರ ಹಾಕಿದ್ರಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸು ಜನ್ಮಕ್ಕೆ.
ನಾಚಿಕೆ ನಾಚಿಕೆ ಎಂಬ ಮೂರಕ್ಷರದ ಮರ್ಮ ತಿಳಿದುಕೊಂಡೆ ನಾನು ಈ ಕಾರ್ಯಕ್ಕೆ ಕೈ ಹಾಕಿದ್ದೇನೆ. ನೀನು ನನ್ನನ್ನು ಮನೆ ಸೇರುವ ಮುನ್ನ ಈ ನನ್ನ ಕೈ ಸೇರು, ಇಲ್ಲಾದರೆ ಮಸಣಕ್ಕಿರುವ ಹೂವಾಗಿ ಹೋಗುವೆ ನನ್ನ ಕೈಯಲ್ಲಿ. ಬೇಗ ಬಿಚ್ಚು ನಿನ್ನ ಪ್ರೇಮದ ಬುತ್ತಿಯನ್ನು, ಅದನ್ನುಂಡು ಮನಸ್ಫೂರ್ತಿ ಸಂತಸ ಪಡುವೆ.
ಓಕೆ ಬ್ರದರ್, ಓಕೆ. ನಾನ್ ನಿನಗೆ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ, ನೆನಪಲ್ಲಿಟ್ಕೋ. ಹೊಟ್ಟೆ ಹಸಿವಿನ ತೃಷೆಗಾಗಿ ಹಸಿವನ್ನ ಹಿಂಗಿಸುವ ಬುತ್ತಿ ಇದು, ಕಾಮದ ಹಸಿವಿನ ತೃಷೆಯನ್ನ ಹಿಂಗಿಸುವ ಬುತ್ತಿ ಇದು. ಈಗಾಗಲೇ ನನ್ನ ಗಂಡನಿಗೆ ಹೊಟ್ಟೆ ಹಸಿವಾಗಿದೆ ಅಂತ ಅವನಿಗೆ ಬುತ್ತಿ ಕೊಟ್ಟು ಬರ್ಲಿಕ್ಕೆ ಅಂತ ಕೊಟ್ಟಿದ್ದೇನೆ. ಬೇಗ ಹೋಗಿ ಈ ಬುತ್ತಿ ಕೊಟ್ಟು ಅವರಿಗೆ ಊಟ ಮಾಡಿಸಿದ ನಂತರ ಇನ್ನುಳಿದ ಬುತ್ತಿಯನ್ನ ತಂದು ನಿನಗೆ ಕೊಡ್ತೀನಿ, ಬೇಕಾದ್ರೆ ನೀನ್ ತಿನ್ನುವಂತೆ.
ಎಲ್ಲ ಹುಚ್ಚು ಹೆಣ್ಣೆ, ನಿನ್ನ ಗಂಡ ಉಂಡು ಬಿಟ್ಟು ಎಂದವನು ನನಗೆ ಉಣ್ಣೆಂದು ಹೇಳಿದೆ ಹೆಣ್ಣೆ.
ಹೌದು ನೇಚ, ನೀನು ಮಾಡ್ತಿರುವ ಕೆಲಸ ಇದೆ. ನನ್ನ ಗಂಡ ಬಿಟ್ಟ ಎಂಜಲದ ಎಡೆಗೆ ಆಸೆ ಮಾಡುವ ಅಧಮ ನೀನು.
ಮಾತಿಗೆ ಮಾತು ಬೆಳೆಸಿ ನನ್ನನ್ನು ಕೆರಳಿಸಿದೆಯಾ ಹೆಣ್ಣೆ? ನಾನಿನ್ನ ಬಿಡಲಾರೆ, ಬಾರ ಬಾ.
ಬಂದ ಲಕ್ಷ್ಮೀ ಬಂದೆ. ಲಕ್ಷ್ಮಣ ಮುರುಕ ಮನೋಹರ ನನ್ನ ಮಗನೇ, ಮತ್ತೆ ನನ್ನ ಮಾಡಿದ ಮೇ ಮೇಲೆ ಬಂದಿಯ ಮಗನೇ, ಇವತ್ತು ನಿನ್ನ ಪ್ರಾಣ ತೆಗೆದು ಬಿಡಲಾರೆ.
ಪ್ರಾಣದ ಹಂಗು ತರದೆ ಇವನ ಸಂಘ ಬಯಸಿದ್ದಲ್ಲ ಬೀರ, ನೀನಿಲ್ಲಿಂದ ಕಣ್ಮರೆಯಾಗಿ ಬಿಡು.
ಮತ್ತೊಬ್ಬರ ಮಾಡಿದೆ ಅಂದರೆ ಹಣ್ಣಿನ ಬಜಾರದಲ್ಲಿ ಸಿಗುವ ಹಣ್ಣುಗಳನ್ನು ಮಾಡಿದ ಸುಳೆ ಮಗನೇ, ಇವಾಗ ನನ್ನ ಸತ್ತ ಮತ್ತೆ ಮತ್ತೆ ನಿನ್ನದೇ ಮಾತನಾಡಿದರೆ ಈಗ ನಿನ್ನ ತರ ಮಾಡಿದೆ ನಿನ್ನನ್ನು ಕಚ ಕಚನ ಕಡಿದು ನಮ್ಮ ಊರಾಕ್ಷಿ ಬಾಡಿ ಕಟ್ಟಿ ಬಿಟ್ಟಿನ ಮಗನೇ, ನೀನು ಹುಷಾರ.
ಲಾ ಮಗನ ಬೀರ, ನನ್ನ ಸಾಮರ್ಥ್ಯ ಹೆಂಗಂತೆಂಬುದು ನಿನಗೆ ಏನೋ ಚೆನ್ನಾಗಿ ತಿಳಿದಿಲ್ಲ. ನನ್ನ ಮೈ ಮುಟ್ಟುವ ಯಾವ ಗಂಡ ಎನ್ನ ಈ ಭೂಮಿ ಮೇಲೆ ಹುಟ್ಟಲ್ಲ.
ನಿನ್ನ ಪಂಡಾಡಿಗೆ ಮಾತಿಗೆ ಹಂದ್ರಿ ಕಟ್ಟಿಕೊಂಡು ಅವನ ಕೈ ಬಿಟ್ಟು ಹೋದ್ರ ನಾನೇನು ಹೇಳಿ ಕುಡ್ದಾಗ ಹುಟ್ಟಿಲ್ಲ, ಸಂಗೊಳ್ಳಿ ರಾಯಣ್ಣನ ಕುಡ್ದಾಗ ಹುಟ್ಟಿನಿ, ಸಿಂಧೂರ ಲಕ್ಷ್ಮಣನ ಗಾಡಿಯಲ್ಲಿ ಬೆಳೆದಿನಿ. ಬಾರ್ಲೆ ಗಂಡ್ಸಾಗಿದ್ರೆ ಇವಳನ್ನು ಮುಟ್ಟರ
ಬೇಡ ಬೇಡ ಬೇಡ, ನನ್ನನ್ನು ಕೊಲ್ಲಬೇಡ, ಬಿಟ್ಟು ಬಿಡು.
ಸಾಧ್ಯವಿಲ್ಲ. ನೀವು ಈ ಭೂಮಿ ಮೇಲೆ ಬದುಕಬಾರದು. ಯಾಕಂದ್ರೆ ನಿನ್ನ ಸೂಳೆಯನ್ನು ನನ್ನ ತಮ್ಮನ ಕೈಯಿಸಿದೆಯಲ್ಲ, ಅದಕ್ಕೆ ಈಗ ಭೀಮನ ದುಶ್ಯಾಸನ ನಾನಾಗಿ ಎಲ್ಲಿ ರಕ್ತ ಕುಡಿಯುತ್ತೆ ನಿನ್ನ ಎದಿ ರಕ್ತ ಕುಡಿಯಲೇ ಇಲ್ಲ ದುರ್ಯೋಧನ ತೊಡೆ ಒತ್ತು ಮುರಿದಂತೆ ನಾನು ನಿನ್ನ ತೊಡೆ ಒತ್ತು ಮುರಿಯಲೇ. ಏನು ಮಾಡಲೇ? ಜೈ ಬಜರಂಗಬಲಿ.
ಇವನಿಗೆ ಇದೊಂದು ಸಾರಿ ಜೀವದಾನ ಮಾಡ್ಬಿಡಿ.
ಕೈ ಬಿಡು ಲಕ್ಷ್ಮಿ, ಎತ್ತಿದ ಕೊಡಲೆಯನ್ನು ತಲೆಗೆ ಬಿಡಲಿಕ್ಕೆ ಆಗುದ್ರ ಸರಿ ಅಂದಿಕೆ?
ನೀವೇನಾದ್ರೂ ಈಗ ಒಂದು ಕ್ಷಣ ಹಿಂದಕ್ಕೆ ಸರಿದಿದ್ರೆ ನನ್ನ ಮೇಲೆ ಆಣೆ ಆಗಿದೆ.
ಲಕ್ಷ್ಮಿ, ಎಂತವ್ರಿಗೆ ಜೀವನ ಮಾಡಿಬಿಟ್ಟೆ ಲಕ್ಷ್ಮಿ, ಎಂತವ್ರಿಗೆ ಜೀವನ ಮಾಡಿಬಿಟ್ಟೆ. ಹಗ್ಗಲ್ಲೇ ಹಗ್ಗ, ಇದೊಂದು ಸಲ ಬದುಕಿ
ಬರ್ತಿಲ್ಲ ಮಗನ ಬೀರ, ಬರ್ತೇನೆ.
ರೀ, ನನ್ನ ಮಾತಿನಲ್ಲಿ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಚೇಚೆ, ಆ ಮಾತಕ್ಕೆ ಲಕ್ಷ್ಮಿ, ನಿನ್ನಿಂದ ಅಕ್ಷರ ಧ್ಯಾನ ಕಲ್ತವನಲ್ವಾ?
ಚೇಚೆ, ಹಾಗೆ ಕಲ್ತೀರಾ? ಕಲಿಯದವರಿಗೆ ಕಲಿಸುವುದು ನನ್ನ ಕರ್ತವ್ಯವಾಗಿದೆ, ಅದನ್ನ ಮಾಡಿದ್ದೇನೆ ಅಷ್ಟೇ ರೀ. ಆ ರಾಕ್ಷಸರ ಸಂಹಾರ ಆದಷ್ಟು ಬೇಗ ಆಗೇ ಆಗುತ್ತೆ. ಆದ್ರೆ ಅಣ್ಣನ ಮಾತು ಎಂದಿಗೂ ನೀವು ಮೀರಬಾರ್ದು. ಬನ್ನಿ, ಕುರಿಗಳು ನಿಮಗೋಸ್ಕರ ದಾರಿ ಕಾಯ್ತಾ ಇದೆ, ಬೇಗ ಊಟ ಮಾಡ್ಕೊಂಡು ಹೋಗಿ.
ಕುರಿಯಲ್ಲಿ ನೀನು ನೇರ ಜಾಸ್ತಿ, ಈ ಕುರುವನ ಹೃದಯದಲ್ಲಿ ಪ್ರೀತಿನೇ ಜಾಸ್ತಿ. ಹಾಗಾದರೆ ಅಲ್ಲಿವರೆಗೆ ಹಾಡುತ್ತಾ ಕುಣಿಯುತ್ತಾ ಹೋಗೋಣ ಬಾರೇ ನನ್ನ ಕುರುವನ ರಾಣಿ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ರೀ, ಬನ್ನಿ, ಮನೆಗೆ ಹೋಗಿ.
ಹೋಗಿ ಬನ್ನಿ.